ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಕಡಲೆಬೇಳೆ ಚಟ್ನಿಪುಡಿ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಡಲೆಬೇಳೆ, ಉದ್ದಿನಬೇಳೆ. ಕಡಲೆಬೇಳೆ ನಾವು ಈ ಅಳತೆಯಲ್ಲಿ ತಗೊಂಡಿದ್ದೀವಿ. ಈ ಕಪ್ ಅಳತೆಯಲ್ಲಿ ಎರಡು ಕಪ್ಪಷ್ಟು ಕಡಲೆಬೇಳೆ ತಗೊಂಡ್ರೆ ಒಂದು ಕಪ್ ಅಳತೆಯಷ್ಟು ಉದ್ದಿನಬೇಳೆ ತಗೋಬೇಕು. ಆಮೇಲೆ ರುಚಿಗೆಗೋಸ್ಕರ ಕರಿಬೇವಿನ ಸೊಪ್ಪು, ಆಮೇಲೆ ರುಚಿ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣು, ಇದರಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಇದು ಖಾರಕ್ಕೋಸ್ಕರ ಹಾಗೂ ನಿಮಗೆ ಬಣ್ಣ ಬರೋದಕ್ಕೋಸ್ಕರ ಎರಡು ಮೆಣಸಿನ್ಕಾಯಿಯನ್ನು ಬಳಸ್ತಾ ಇದ್ದೀವಿ. ಕೊಬ್ಬರಿನೂ ಸಹ ನಾವು ರುಚಿಗೋಸ್ಕರ ಬಳಸ್ತಾ ಇದ್ದೀವಿ. ಈಗ ಇದರಲ್ಲಿ ನಾವು ಎಲ್ಲವನ್ನು ಹೊಂಬಣ್ಣ ಬರೋ ಹಾಗೆ ಹುರ್ಕೋಬೇಕು. ಯಾವ್ದ್ಯಾವ್ದು ಅಂದ್ರೆ ಕಡಲೆಬೇಳೆ ಹಾಗೂ ಉದ್ದಿನಬೇಳೆ, ಇದೆರಡು ಹೊಂಬಣ್ಣ ಬರೋವರೆಗೂ ಹುರ್ಕೊಂಡು ಆಮೇಲೆ ಕೊಬ್ಬರಿನೂ ಸಹ ಒಂಚೂರು ಹುರ್ಕೋಬೇಕು. ಇದು ಹುರಿಯೋಕ್ಕಿಂತ ಮುಂಚೆ ನಾವು ಬಿಸಿಲಲ್ಲಿಟ್ಟು ಒಂಚೂರು ಬಿಸಿಲಲ್ಲಿ ಕಾಯಿಸಿ ಒಣಗಿಸಿದ್ರೆ ಕರ್ಬೇವಿನ ಸೊಪ್ಪು ಹಿಂಗೆ ಉದ್ರುದ್ರಾಗಿರುತ್ತೆ. ಅವಾಗ ಮಿಕ್ಸಿ ಮಾಡಿದಾಗ ತುಂಬಾ ಚೆನ್ನಾಗಿ ಪುಡಿ ಪುಡಿಯಾಗಿ ಆಗತ್ತೆ. ಇದೆಲ್ಲ ಆದ್ಮೇಲೆ ಮಿಕ್ಸಿ ಮಾಡಿ ಪುಡಿ ಪುಡಿಯಾಗಿ ಬಂದಾಗ ಅದಕ್ಕೆ ಒಗ್ಗರಣೆಗೋಸ್ಕರ ಎಣ್ಣೆ ಮತ್ತೆ ಸಾಸಿವೆ, ಇಂಗು ಹಾಕಿ ಕರ್ಬೇವಿನ ಸೊಪ್ಪು ಮೇಲೆ ಹಾಕಿ ಒಗ್ಗರಣೆ ಕೊಟ್ರೆ ಸವಿಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾವು ನೋಡ್ತಾ ಇದ್ದೀವಿ, ಇದು ಹುರಿತಾ ಇದ್ದಾರೆ. ಹೊಂಬಣ್ಣ ಬರೋವರೆಗೂ ಹುರ್ಕೊಂಡ್ರೆ ಹಿಂಗಾಗತ್ತೆ. ಇದರಲ್ಲಿ ಹೊಂಬಣ್ಣ ಬಂದಷ್ಟು ಹುರಿದು ಇಟ್ಕೊಂಡಿದೀವಿ ನಾವು. ಇವಾಗ ಬೇರೆವನ್ನೆಲ್ಲ ಕೊಬ್ಬರಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲಾನು ಸಣ್ಣಕ್ಕೆ ಹುರ್ಕೊಂಡು ಬಿಸಿಯಾಗಿ ಮಾಡಿಕೊಂಡು ಅದನ್ನ ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿ ಪುಡಿ ಪುಡಿಯಾಗಿ ಚಟ್ನಿಪುಡಿ ರೆಡಿ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಒಂದು ಸಣ್ಣಕ್ಕೆ ಹುರ್ಕೋತಾ ಇದೆ. ಹುರಿದ ನಂತರ ಇದನ್ನ ಮಿಕ್ಸಿಗೆ ಹಾಕೊಂಡು ಎಲ್ಲಾನು ಮಿಕ್ಸಿಗೆ ಹಾಕಿ ಅದನ್ನ ಮಿಕ್ಸಿ ಮಾಡಿ ತರಿ ತರಿಯಾಗಿ ಚಟ್ನಿಪುಡಿ ರೆಡಿ ಆಗತ್ತೆ. ಮಿಕ್ಸಿ ನುಣ್ಣಗೆ ರುಬ್ಕೋಬಾರ್ದು, ಇದನ್ನ ತರಿ ತರಿ ಬರೋ ಥರ ರುಬ್ಕೊಂಡ್ರೆ ನಿಮಗೆ ಬಾಯಿಗೆಲ್ಲ ಚೆನ್ನಾಗಿ ಸಿಗತ್ತೆ. ಇದು ದಿಢೀರಂತ ನೆಂಚ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಈಗ ದೋಸೆಗಾಗ್ಲಿ, ರೊಟ್ಟಿಗಾಗ್ಲಿ, ಚಪಾತಿಗಾಗ್ಲಿ, ಅಥವಾ ಚಿತ್ರಾನ್ನ, ಅವಲಕ್ಕಿ, ಅದ್ರ ಜೊತೆಗೆ ಎಲ್ಲಾನು ನೆಂಚ್ಕೊಳ್ಳೋಕೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರತ್ತೆ ಇದು. ಈಗ ಇದಕ್ಕೆ ನಾವು ಒಗ್ಗರಣೆ ಕೊಡ್ತಾ ಇದೀವಿ. ಇದಕ್ಕೊಂಚೂರು ಎಣ್ಣೆ, ಎಣ್ಣೆ ಸ್ವಲ್ಪ ಹಾಕೊಂಡು ಇದಕ್ಕೆ ಒಂಚೂರು ಸಾಸಿವೆ, ಈಗ ಸಾಸಿವೆ ಹಾಕ್ತಾ ಇದೆ. ಸಾಸಿವೆ ಚಟ್ ಚಟ್ ಅಂತ ಸಿಡಿತಿದ್ದಂಗೆನೆ ಅದಕ್ಕೊಂಚೂರು ಕರಿಬೇವಿನ ಸೊಪ್ಪು. ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ. ಆಮೇಲೆ ಒಂಚೂರು ಹಿಂಗೆ ಹಾಕ್ಬಿಟ್ರೆ ಆ ಹಿಂಗಿನ ಘಮ ವಾವ್ ಸೂಪರ್ ಆಗಿರುತ್ತೆ. ಈ ಚಟ್ನಿ ಪುಡಿ ಇದಕ್ಕೆ ಒಗ್ಗರಣೆ ಹಾಕಿದ್ರೆ ಸಖತ್ತಾಗಿರತ್ತೆ ಸವಿಯಕ್ಕೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಒಂದ್ ದಿನ ಕೂಡ್ಲಿಕ್ಕೆ ಅಂತ ಬಿಡಬೇಕು. ಏನು ಕೂಡ್ಲಿಕ್ಕೆ ಅಂತ ಬಿಡಬೇಕು ಅಂತಂದ್ರೆ ಇದರಲ್ಲಿರೋ ಉಪ್ಪು, ಖಾರ, ಹುಳಿ ಎಲ್ಲನೂ ಒಂದು ಹದವಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೆ ಕೂಡ್ಕೊಳ್ಳೋಕೆ ಬಿಡಿ ಅಂತ ಹೇಳ್ತಾರೆ. ಒಂದಿನ ಬಿಟ್ಬಿಟ್ರೆ ಮಾರನೇ ದಿನದಿಂದ ಅಂತೂ ಇದರದ್ದು ರುಚಿ ಸೂಪರ್ ಆಗಿರುತ್ತೆ. ಇಷ್ಟೇ ವೀಕ್ಷಕರೇ, ಚಟ್ನಿ ಪುಡಿ ಮಾಡೋದು ತುಂಬಾ ಸುಲಭವಾಗಿ ಈಸಿಯಾಗಿ ಜಾಸ್ತಿ ಮಾಡಿಟ್ಕೊಂಡು ನಿಮಗೆ ಪಟ್ ಅಂತ ದೋಸೆಗಾಗ್ಲಿ ರೊಟ್ಟಿಗಾಗ್ಲಿ ಎಲ್ಲದಕ್ಕೂ ತಿನ್ನಕ್ಕೆ ಚಟ್ನಿ ಪುಡಿ ರೆಡಿಯಾಗಿರುತ್ತೆ. Thank you.